ದೇಹ ಮತ್ತು ಮನಸ್ಸಿನ ನಡುವೆ ಸಮನ್ವಯ ಸಾಧಿಸಲು ಯೋಗಾಭ್ಯಾಸ ಅಗತ್ಯವಾಗಿದೆ ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ ಹೇಳಿದ್ದಾರೆ. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಕೊಡಗು ವೈದ್ಯಕೀಯ ಶಿಕ್ಷಣ, ಜಿಲ್ಲಾ ಪೊಲೀಸ್, ಯುವ ಸಬಲೀಕರಣ ಮತ್ತು ಕ್ರೀಡೆ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ, ಸಮಾಜ ಕಲ್ಯಾಣ, ಪದವಿ ಪೂರ್ವ ಶಿಕ್ಷಣ, ಎನ್ಎಸ್ಎಸ್ ಮತ್ತು ಎನ್ಸಿಸಿ ಘಟಕ, ನೆಹರು ಯುವ ಕೇಂದ್ರ, ಕೊಡಗು ಯುವ ಒಕ್ಕೂಟ, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಯೋಗ ಭಾರತಿ, ಪ್ರಣವ ಯೋಗ ಕೇಂದ್ರ ಮತ್ತಿತರ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ "Yoga for Self and Society" ಹೆಸರಲ್ಲಿ ನಗರದ ಗೌಡ ಸಮಾಜದಲ್ಲಿ ನಡೆದ ಅಂತಾರಾಷ್ಟ್ರೀಯ 10ನೇ ಯೋಗ ದಿನಾಚರಣೆ ಉದ್ಘಾಟಿಸಿ ಅವರು ಮಾತನಾಡಿದರು. ಆರೋಗ್ಯವೇ ಭಾಗ್ಯವಾಗಿದ್ದು, ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಆರೋಗ್ಯ ಕಾಪಾಡಿಕೊಳ್ಳುವಲ್ಲಿ ಯೋಗ ಸಹಕಾರಿಯಾಗಿದೆ ಎಂದರು.
ಅದೇ ರೀತಿಯಾಗಿ ಬಂದಂತಹ ಪ್ರತಿಯೊಬ್ಬರು ಕೂಡ
ಎಲ್ಲರೂ ಪ್ರಣಾಮಿಸಿ ಬನ್ನಿ, ಪ್ರಣಾಮಿಸಿ ನೇರ ನಿಂತುಕೊಳ್ಳಿ. ಶುಭಂ ಕುರು ಕಲ್ಯಾಣಂ.
ಎರಡು ಆಗ್ತಿದೆಲ್ಲ. 1ನೇ ಜೂನಿಗೆ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಈಗ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಮಡಿಕೇರಿ ಅಲ್ಲಿ ನಾವು ಈಗ ಎಲ್ಲ ಯೋಗಾಭ್ಯಾಸ ಮಾಡಿದ್ದೀವಿ. ಒಂದು ತಾಸು ಮೇಲೆ ಆಗಿ ಈಗ ಸುಮಾರು 1,000 ಮೇಲೆ ಜನರು ಇಲ್ಲಿ ಸೇರಿ ನಾವು ಯೋಗಾಭ್ಯಾಸ ಮಾಡಿದ್ದೀವಿ. ಈ ವರ್ಷದ್ದು ನಮ್ಮ ಕರ್ನಾಟಕ ಸರ್ಕಾರದಿಂದ ಒಂದು ಥೀಮ್ ಇದೆ ಅಂತ, ಒಂದು ಮಹಿಳಾ ಸಬಲೀಕರಣಕ್ಕಾಗಿ ಒಂದು ಯೋಗ. ಮತ್ತು ಈಗ ಇನ್ನೊಂದು ಥೀಮ್ ಇದು ಏನು ಬಂದಿದೆ ಅಂದರೆ Yoga for Self and Society. So ಇದು ಎರಡು ಥೀಮನ್ನು ನೋಡಿಕೊಂಡು ನಾವು ಈ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡಿ, ಮತ್ತು ನಮ್ಮ ಲೈಫ್ ಸ್ಟೈಲ್ದಲ್ಲಿ ಒಂದು ಯೋಗಾಭ್ಯಾಸ ಎಲ್ಲರೂ ತರಬೇಕು. ಮತ್ತು ಇವತ್ತು ನಾವು ಎಲ್ಲ ಇದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀವಿ ಅಂದರೆ ಭಾಳ ಸ್ಫೂರ್ತಿ ಬರುತ್ತೆ, ಊರ್ಜಾ ಬರುತ್ತೆ. ಮತ್ತು ಒಂದು ದಿನಾಚರಣೆಗೆ ನಾವು ಏನು ಸ್ಟಾರ್ಟ್ ಮಾಡಬೇಕಂದ್ರೆ ಭಾಳ ಒಳ್ಳೆಯದಾಗಿ ಇವತ್ತು ಒಂದು ಯೋಗಾಭ್ಯಾಸ ಆಗಿದೆ. ಸೊ ಇಲ್ಲಿ ಆಯುಷ್ ಇಲಾಖೆ ಆಗಿ ಮತ್ತು ಯೋಗದಿಂದ ಎಲ್ಲ ಟೀಚರ್ಸ್ಗಳು ಆಗಿದ್ದಾರೆ, ಯೋಗಾಭ್ಯಾಸ ಮಾಡ್ತಾರಂತ ಎಲ್ಲರಿಗೆ ಧನ್ಯವಾದಗಳು ನಾವು ಹೇಳ್ತೀವಿ, ಜಿಲ್ಲಾ ಆಡಳಿತದಿಂದ, ಜಿಲ್ಲಾ ಪಂಚಾಯತಿಂದ, ಜಿಲ್ಲಾ ಪೊಲೀಸ್ ಇಲಾಖೆಯಿಂದ.
ಯೋಗ ಶಿಕ್ಷಕ ಮಹೇಶ್ ಕುಮಾರ್ ಮಾತನಾಡಿ, ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ಹಲವು ದಿನಗಳಿಂದ ಯೋಗ ಪೂರ್ವಾಭ್ಯಾಸ ನಡೆಸಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು.
ಹರಿ ಓಂ. 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಈ ಮಡಿಕೇರಿಯ ಗೌಡ ಸಮಾಜದ ವಿಶಾಲವಾದ ಆವರಣದಲ್ಲಿ ಮಡಿಕೇರಿಯ ಬೇರೆ ಬೇರೆ ಶಾಲೆಯ ವಿದ್ಯಾರ್ಥಿಗಳು, ನರ್ಸಿಂಗ್ ಮಕ್ಕಳು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಮಕ್ಕಳು, ಹಾಗೆ ಸಾಕಷ್ಟು ನಿತ್ಯ ಅಭ್ಯಾಸ ಮಾಡುವಂತಹ ಯೋಗ ಅಭ್ಯಾಸಿಗಳು ಮತ್ತು ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಗೂಡಿ ಇವತ್ತು ಸಂಭ್ರಮದ ಯೋಗ ದಿನಾಚರಣೆಯನ್ನು ನಡೆಸಲಾಯಿತು.
ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ರೇಣುಕಾದೇವಿ ಮಾತನಾಡಿ, ಅಂತಾರಾಷ್ಟ್ರೀಯ 10ನೇ ಯೋಗ ದಿನಾಚರಣೆಗೆ ಸರ್ಕಾರದ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು, ಸರ್ಕಾರೇತರ ಸಂಸ್ಥೆಯ ಪ್ರತಿನಿಧಿಗಳು ಹೀಗೆ ಎಲ್ಲರೂ ಜಿಲ್ಲಾಡಳಿತದ ಜೊತೆಗೆ ಕೈಜೋಡಿಸಿ ಯಶಸ್ಸುಗೊಳಿಸಿದ್ದಾರೆ ಎಂದರು.
10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಪ್ರಯುಕ್ತ ನಮ್ಮ ಆಯುಷ್ ಇಲಾಖೆಯಿಂದ ಮಡಿಕೇರಿ ಜಿಲ್ಲೆಯ ಎಲ್ಲ ಯೋಗ ಬಂಧುಗಳಿಗೆ ನಾನು ಶುಭಾಶಯಗಳನ್ನು ತಿಳಿಸುತ್ತೇನೆ. ಮತ್ತು ಈ ಒಂದು 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪರವಾಗಿ ಎಲ್ಲ ಯೋಗ ಬಂಧುಗಳಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಮತ್ತು ಈ 10ನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಪ್ರಯುಕ್ತ ನಮ್ಮ ಆಯುಷ್ ಇಲಾಖೆಯಿಂದ ಅನೇಕ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಂಡಿದ್ದೇವೆ ಪೂರ್ವಭಾವಿಯಾಗಿ.
ಜಿಲ್ಲಾ ಪಂಚಾಯತ್ ಸಿಇಒ ವರ್ಣಿತ್ ನೇಗಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಹಲವರು ಪಾಲ್ಗೊಂಡಿದ್ದರು.
ನಮ್ಮೆಲ್ಲ ಬಾಹ್ಯ ಚಿಂತನೆಗಳನ್ನು, ಒತ್ತಡಗಳನ್ನೆಲ್ಲ ಹೊರಕ್ಕೆ ಇಟ್ಟು ನಮ್ಮ ವಿಶಾಲವಾದ ಈ ಯೋಗ ಮಂದಿರದಲ್ಲಿ ಮನಸ್ಸು, ಶರೀರ ನೇರವಾಗಿ ಮುಂಜಾನೆಯ ಸಮಯ, ಸೂರ್ಯ ಉದಯವಾಗಿದೆ. ಎಲ್ಲ ಪ್ರಾಣಿ ಉಸಿರಾಟವನ್ನು ಗಮನಿಸ್ತಾ ನಾವು ನಮ್ಮಲ್ಲಿ ಒಂದಾಗಿ ಮೃದುವಾಗಿ ಮುಚ್ಚಿದ ಕಣ್ಣುಗಳು, ಹಸಿರು ಪೂರ್ತಿ ಹೊರಗಾಕಿ ಅಲುಗಾಡಬಾರದು. ಅತ್ತ ಗಮನಿಸಿ. ಓಂಕಾರದ ತರಂಗಗಳು, ಪ್ರತಿಧ್ವನಿಗಳು ಶರೀರ ಪೂರ್ಣ ವ್ಯಾಪಿಸ್ತಾ ಶಿರವನ್ನು ಶಾಂತ.